ಸಂಕ್ರಾಂತಿ ಹಬ್ಬ ಆಗಿದ್ಮೇಲೆ ನೆಕ್ಸ್ಟ್ ದಿನದ ವ್ಲಾಗ್ ಮಾಡ್ತಾಯಿದ್ದೀವಿ. ಸಂಕ್ರಾಂತಿ ಹಬ್ಬ ಮಾಡಲ್ಲ ಅಂದರೆ ಏನು, ನೆಕ್ಸ್ಟ್ ನಾನ್ ವೆಜ್ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ನಾನ್ ವೆಜ್ ತರಿಸಿದ್ವಿ. ಅವತ್ತು ಮನೇಲಿ ಸ್ಕೂಲ್ ಮಕ್ಕಳದ್ದು ಸ್ಕೂಲ್ ರಜೆ ಇತ್ತು, ಅದಕ್ಕೋಸ್ಕರ ನಾನಿಲ್ಲಿ ನಾನ್ ವೆಜ್ ಮಟನ್ ಮತ್ತು ಫಿಶ್ ಮಾಡ್ತಾಯಿದ್ವಿ. ಫಿಶ್ಶು ಒಂದು ಕೆ ಜಿ ತೊಗೊಂಬಂದಿದ್ರು, ಅದನ್ನೆಲ್ಲ ನೀಟಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ವಿ. ಹಾಗೆ ಮಟನು ಅಷ್ಟೇ, ನಮ್ಮ ಕಡೆ ಎಲ್ಲ ಪೀಸ್ ದೊಡ್ಡ ದೊಡ್ಡದು ಕಟ್ ಮಾಡ್ತಾರೆ, ಅದನ್ನು ಚಿಕ್ಕ ಚಿಕ್ಕದು ಕಟ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮಟನ್ ಮಾಡ್ಕೋವಾಗ ಒಂದು ಚಿಕನ್ ಫಸ್ಟು ಕುಕ್ ಬಾಯ್ಲ್ ಮಾಡ್ಕೊಂಬಿಡ್ತೀನಿ ಮಟನ್ನ. ಅದು ಬಾಯ್ಲ್ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಬಾಯ್ಲ್ ಮಾಡ್ಕೊತೀನಿ. ಎಲ್ರಿಗೂ ನಮಸ್ಕಾರ, Mrs. Kavithanjan ಚಾನಲ್ಗೆ ಸ್ವಾಗತ. ನಾನಿವತ್ತು ಎರಡು nonveg recipe ಮಾಡ್ತಾಯಿದ್ದೀನಿ, ಮಟನು ಮತ್ತು ಫಿಶ್ಶು. ಅದಕ್ಕೆ ಒಂದೇ ಥರ ಆದಂಥ ಮಸಾಲೆ ಹಾಕ್ಬಿಟ್ಟು ಯಾವ ಥರ ಮಾಡ್ತೀನಿ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಮಾಡೋದು ತುಂಬ ಸಿಂಪಲು. ಒಬ್ಬರೇ ಇರುವಾಗ ಯಾವ ಥರ ಮಾಡ್ಕೋಬೇಕು, ಇವಾಗ ಎರಡೆರಡು nonveg recipe ಅಂದರೆ ಒಬ್ಬರೇ ಇದ್ದಾಗ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾವ ಥರ ಮ್ಯಾನೇಜ್ ಮಾಡಿಬಿಟ್ಟು ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಫ್ರೆಶ್ ನಾನ್ ವೆಜ್ ಮಾಡೋದಿತ್ತಂದರೆ ಅವತ್ತೇ ಫ್ರೆಶ್ಶಾಗಿ ಕೊತ್ತಂಬರಿ, ಶುಂಠಿ ಎಲ್ಲನೂ ತರಿಸ್ತೀನಿ, ಹಸಿ ಶುಂಠಿ ಎಲ್ಲನೂ. ಕೊತ್ತಂಬರಿ ಆಲ್ ಆಲ್ರೆಡಿ ಎಲ್ಲ ಬಿಡಿಸಿಟ್ಕೊಂಡಿದ್ದೆ, ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ನಾವು ಬ ನಾನ್ ವೆಜ್ ಮಾಡೋಕೆ ಬಳಸ್ತೀವಿ, ಒಣ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಹಾಗೆ ಮಟನ್ಗೆ ಬೇಕಂದ್ಬಿಟ್ಟು ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಕಡೆ ಮಟನು ಅಷ್ಟೇ ವಿಸಿಲ್ ಹಾಕ್ಸ್ಕೊಂಡು ಇಟ್ಟಿದ್ದೆ, ಅದನ್ನು ಅಷ್ಟೇ ಚೆನ್ನಾಗಿ ಕುದ್ದಿತ್ತು. ಇವಾಗ ಬರ್ರಿ ಒಂದೇ ರೆಸಿ ಮಸಾಲೆನ ಯಾವ ಥರ ಮಾಡ್ಕೋಬೋದು ಅಂತ ತೋರಿಸ್ ತೋರಿಸ್ತೀನಿ. ನಾನು ಫಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಇಡೀ ಆಗೋಷ್ಟು, ನಮ್ಮ ಕೈ ತುಂಬ ಎಷ್ಟು ಬರುತ್ತೋ ಅಷ್ಟು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಅದ್ರದ್ದು ಕಡ್ಡಿ ಎಲ್ಲನೂ ಹಾಕ್ಕೊಳ್ಳಿ. ಹಾಗೆ ಒಂದು ಕ ಇಡೀ ಆಗ ಒಂದು ಫುಲ್ ಗಡ್ಡೆ, ಒಂದು ಒಂದೂವರೆ ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಎರಡು ಇಂಚ್ ಆಗೋಷ್ಟು ಶುಂಠಿ ತೊಗೊಂಬಿಟ್ಟು ಅದಕ್ಕೆ ಒಂದು ಅರ್ಧ ಬಟ್ಲಾಗೋಷ್ಟು ಒಣ ಕೊಬ್ಬರಿ ಮತ್ತು ಕಾಳುಮೆಣಸು, ಚಕ್ಕೆ, ಲವಂಗ ಹಾಕ್ಕೊತಾ ಇದ್ದೀನಿ. ಇವೆಲ್ಲನೂ ಸಣ್ಣಗೆ ರುಬ್ಕೋಬೇಕು, ಫುಲ್ಲು ನೀಟಾಗಿ ರುಬ್ಕೋಬೇಕು, ಎಲ್ಲೂ ತರಿ ತರಿ ಆಗಲಾರ್ದೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದು ರೆಡಿಯಾಗಿದೆ. ಇದನ್ನು ಇವಾಗ ನಾನು ಏನು ಮಾಡ್ತೀನಿ, ಫಿಶ್ಶಿಗೆ ತೆಗೆದಿಟ್ಕೊತಾ ಇದ್ದೀನಿ. ಇದನ್ನ ಇದೇ ಮಸಾಲಾನ ನಮಗೆ ಫಿಶ್ ನಾವು ನಾನಿಲ್ಲಿ ಒಂದು ಕೆ ಜಿ ಫಿಶ್ ತರಿಸಿರೋದ್ರಿಂದ ಅದಕ್ಕೆ ಎಷ್ಟು ಬೇಕಾಗುತ್ತೆ ಕ್ವಾಂಟಿಟಿ ನೋಡಿಬಿಟ್ಟು ಅಷ್ಟು ಮಸಾಲ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಇನ್ನು ಇಲ್ಲಿ ಮಸಾಲೆ ಮಿಕ್ಕಿದೆ, ನಾನು ಮಟನ್ಗೆ ಮಸಾಲೆ ಮಸಾಲೆ ಮಿಕ್ಸ್ಕೊ ಉಳಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಮಸಾಲಕ್ಕೆ ನಾನಿವಾಗ ಟೊಮೊಟೊನ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಫಿಶ್ಶಿಗೆ ಟೊಮೊಟೊ ಹಾಕ್ಕೊಳೋದಿಲ್ಲ ನಾವು, ಅದಕ್ಕೋಸ್ಕರ ಅದಕ್ಕೆ ಹಾಕ ಹಾಕ್ಲಾರ್ದೇ ಅದಿಷ್ಟು ಮಸಾಲೆ ಮಿಕ್ಸಿ ಮಾಡ್ಕೊಂಬಿಟ್ಟು ತೆಗೆದಿಟ್ಕೊಂಡು ಆಗಲೇ ಮಟನ್ಗೆ ಟೊಮೊಟೊ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಹಾಗೆ ಅದೆಲ್ಲ ರೆಡಿ ಮಾಡ್ಕೊಳೋದ್ರೊಳಗೆ ಅನ್ನನೂ ರೆಡಿ ಆಗಿಬಿಡ್ತು. ನೋಡಿ, ನಾನು ಮಸಾಲೆ ಎಲ್ಲ ಮಿಕ್ಸಿ ಮಾಡ್ಕೊಂಡು ಅದೆಲ್ಲ ರೆಡಿ ಮಾಡ್ಕೊಳೋದ್ರೊಳಗೆ ಅನ್ನನೂ ಆಗಿಬಿಡ್ತು. ಇವಾಗ ಅನ್ನ ಸೈಡ್ ಇಟ್ಬಿಟ್ಟು ನಾನು ಫಸ್ಟು ಇಲ್ಲಿ ಫಿಶ್ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ನಾವು ಯೂಸ್ವಲಿ ಯಾವಾಗಲೂ ನಾನ್ ವೆಜ್ ಮಾಡ್ತೀವಿ ಅಂದರೆ ನೈಟ್ ಟೈಮ್ ಮಾಡ್ತೀವಿ. ಮಕ್ಕಳು ಸ್ಕೂಲಿಂದ ಬಂದು ಬಂದಮೇಲೆ ತಿನ್ನೋದಕ್ಕಿರುತ್ತೆ ಅಂದ್ಬಿಟ್ಟು ನೈಟ್ ಟೈಮ್ ಅಂದರೆ ಒಂದು ಏಳು ಏಳುವರೆಗೆಲ್ಲ ಅವತ್ತು ನಮ್ಮದು ಊಟ ಆಗಿಬಿಡುತ್ತೆ. ಡೈಲಿನೂ ಎಂಟು ಎಂಟು ಒಳಗಡೆ ಊಟ ಆಗಿಬಿಡುತ್ತೆ. ನಾನ್ ವೆಜ್ ಮಾಡಿದಾಗ ಮಕ್ಕಳು ಬೇಗ ಮಲ್ಕೊತಾರೆ ಅಂದ್ಬಿಟ್ಟು ನಾನು ಸ್ವಲ್ಪ ಬೇಗ ಮಾಡಿಬಿಡ್ತೀನಿ ನಾನ್ ವೆಜ್ ಅಡುಗೆ. ಇವತ್ತು ಸಂಕ್ರಾಂತಿ ಹಾಲಿಡೇಸ್ ಕೊಟ್ಟಿದ್ದರು. ಯಾವತ್ತಿಂದ ಕೊಟ್ಟಿದ್ದಾರೆ? ಸಂಡೇ, ಮಂಡೇ, ಟ್ಯೂಸ್ಡೇ, ತ ವೆನ್ಸ್ಡೇ ನಾಲ್ಕು ದಿನ ರಜೆ ಕೊಟ್ಟಿದ್ದರು. ಅಂದರೆ ಸಂಡೇ ಐತವಾರ ಯೂಸ್ವಲಿ ರಜೆ ಇರುತ್ತೆ, ಮೂರು ದಿನ ರಜೆ ಕೊಟ್ಟಿರೋದ್ರಿಂದ ನಮ್ಮ ಬುಧವಾರ ಸೋಮವಾರ ಮಾಡಲಿಲ್ಲ. ಸೋಮವಾರ ಹುಣ್ಣಿಮೆ ಇತ್ತು, ಬೇಡ ಅಂದ್ಬಿಟ್ಟು. ಮಂಗಳವಾರ ಹಬ್ಬ ಇದೆ ಅಂತ ಅಂದ್ಬಿಟ್ಟು ಮಾಡಲಿಲ್ಲ. ನಾವೇನು ಹಬ್ಬ ಸೆಲೆಬ್ರೇಟ್ ಮಾಡೋದಿಲ್ಲ, ಆದರೂ ಬೇಡ ಅಂದ್ಬಿಟ್ಟು ಮಾಡಲಿಲ್ಲ. ಇನ್ನು ಬುಧವಾರ ಮಕ್ಕಳು ಮನೇಲಿದ್ದಾರೆ, ಅವ್ರಿಗೆ ಮಧ್ಯಾಹ್ನ ಟೈಮೇ ಕೊಡೋಣ ಮಾಡಿಕೊಡೋಣ ಅಂದ್ಬಿಟ್ಟು ನಾವು ಬೆಳಗ್ಗೆ ಏನಾದರೂ ಟಿಫಿನ್ ಮಾಡಿಕೊಂಡು ಮಧ್ಯಾಹ್ನ ಟೈಮ್ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಎರಡೂ ಮಾಡೋಣ. ನಮ್ಮ ಮನೇಲಿ ಫಿಶ್ಶು ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು, ನಮ್ಮ ಯಜಮಾನ್ರೆಲ್ಲ. ನನಗೂ ಅಷ್ಟು ಇಷ್ಟ ಆಗಲ್ಲ ಫಿಶ್ಶು, ಆದರೂ ಮಕ್ಳಿಗೋಸ್ಕರ. ಯಾಕಂದರೆ ನಾವು ತಂದೆ ತಾಯಿ ನಾ ಏನು ತಿಂತೀವಿ ಏನು ಮಾಡ್ತೀವಿ ಅದನ್ನು ನೋಡಿಬಿಟ್ಟು ಮಕ್ಕಳು ಕಲಿತಾರಲ್ವ, ಅದಕ್ಕೋಸ್ಕರ ನಾನು ಅವ್ರಿಗೋಸ್ಕರ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಹಂಗಾಗಿ ನಾನು ಫಸ್ಟು ನಮ್ಮ ಯಜಮಾನ್ರು ತಿಂತಾರೆ, ನಾನು ಬೇಡ, ನಾನು ತಿನ್ನೋಕೆ ಇಷ್ಟ ಇಲ್ಲ ನಾನು ಅಂದ್ರೆಗಿನ ನನ್ನ ಮಕ್ಳು ನಮ್ಮನ್ನು ನೋಡಿಬಿಟ್ಟು ಅವರೂ ನನಗೆ ಬೇಡ ತಿನ್ನೋಕೆ ಇಷ್ಟ ಇಲ್ಲ ಅಂತ ಅಂತಾರೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯೂಶ್ವಲಿ ನಾವು ಚಿಕನ್ ಜಾಸ್ತಿ ಮಾಡೋದು, ಮಟನ್ನು ಒಂದು ಮೂರು ನಾಲ್ಕು ಸರಿ ಮಾಡಿದ್ದೀವಿ ಅಷ್ಟೇ. ಮಟನ್ ಅಷ್ಟು ಇಷ್ಟಪಡಲ್ಲ. ಮ ಚಿಕನ್ಗಿಂತ ಮಕ್ಕಳಿಗೆ ಮಟನ್ನು ಹೆಲ್ತಿಗೆ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ಇವತ್ತು ಮಟನ್ ತರಿಸಿದ್ದೆ, ಒಂದು ಅರ್ಧ ಕೆ ಜಿ ಮಾಡೋಣ ಅಂದ್ಬಿಟ್ಟು. ನನಗೆ ಅಷ್ಟೊಂದು ಮಟನ್ ಮಾಡೋದಕ್ಕೆ ಸರಿಯಾಗಿ ಬರೋಲ್ಲ, ಆದರೂ ನನಗೆ ಗೊತ್ತಿರೋ ಇದರಲ್ಲಿ ಮಾಡ್ತೀನಿ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತೀನಿ. ಒಂದು ಕಡೆ ಫಿಶ್ಶಿಗೆ ಮಸಾಲೆ ಎಲ್ಲ ಫ್ರೈ ಮಾಡಿಬಿಟ್ಟು ಹುಣಸೆ ಹುಳಿ ಎಲ್ಲ ಹಿಂಡ್ಬಿಟ್ಟು ಸೈಡ್ ಅದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ. ಈ ಕಡೆ ಮಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಮಟನು ಅಷ್ಟೇ ಚೆನ್ನಾಗಿ ಕುದ್ದು ರೆಡಿಯಾಗಿತ್ತು ನೋಡಿ. ಮಟನಿಗೆ ಮಸಾಲನೂ ರೆಡಿಯಾಗಿದೆ, ಚೆನ್ನಾಗಿ ಫ್ರೈ ಆಗಿಬಿಟ್ಟು ಮಸಾಲೆ ಹಸಿ ಸ್ಮೆಲ್ ಹೋಗ್ಬಿಟ್ಟು ಮೇಲ್ಗಡೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಹಾಗೆ ನಾವಿಲ್ಲಿ ಸೈಡ್ ಫಿಶ್ಗೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಅಷ್ಟೇ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವೇನು ಫಿಶ್ ತೊಳೆದಿಟ್ಕೊಂಡಿದ್ದಲ್ವ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಆಯಿತು. ನಾವು ಫಿಶ್ ಮಾಡುವಾಗ ಏನು ಮಾಡಬೇಕಂದ್ರೆ ಫಿಶ್ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಓಪನ್ ಮಾಡಲಾರ್ದೇ ಕುದಿಯೋದಕ್ಕೆ ಬಿಟ್ಬಿಟ್ಟು ಬೇಗ ಬಾಯ್ಲ್ ಆಗಿಬಿಡುತ್ತೆ, ಚಿ ಫಿಶ್ ಬೇಗ ಮೆತ್ತಗಾಗುತ್ತೆ ನೋಡಿ. ಇದನ್ನು ಫಿಶನ್ನು ನಾವು ಯಾವಾಗಲೂ ಹಾಕಿದ ಮೇಲೆ ಸ್ಪೂನಿಂದ ತಿರ್ಗ್ಸೋಕೆ ಹೋಗ್ಬಾರ್ದು. ಈ ಥರನೇ ಪಾತ್ರೆ ನಾವೇನು ಇಟ್ಕೊಂಡಿದ್ದೀವಿ ಅದರಿಂದನೇ ತಿರ್ಸ್ಕೊಂಡ್ರೆ ಅದು ಕರೆಕ್ಟಾಗಿ ಸೆಟ್ ಆಗಿಬಿಡುತ್ತೆ, ಒಳಗಡೆ ಎಲ್ಲ ಹೋಗಿ ಕೂತ್ಕೊಳ್ಳುತ್ತೆ. ಇವಾಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸುತ್ತ ಎಲ್ಲ ಹಬೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸ್ಟಾರ್ಟ್ ಆಯ್ತಂದರೆ ಫಿಶ್ಶು ಆಲ್ರೆಡಿ ಕುದ್ಬಿಟ್ಟಿದೆ ಅಂತ ಅರ್ಥ. ಇವಾಗ ಅದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇಳಿಸ್ಕೊಂಡ್ರೆ ಸಾಕು. ಆ ಥರ ನಾನು ಅಂದ್ಕೊತೀನಿ ಫಿಶ್ ಕುದ್ದಿದೆ ಅಂದ್ಬಿಟ್ಟು. ಹಾಗೆ ಈ ಕಡೆ ಮಸಾಲೆನೂ ರೆಡಿಯಾಗಿದೆ ಅಂದ್ಬಿಟ್ಟು ನಾನೇನು ಮೊದಲೇ ಕುದಿಸಿಟ್ಕೊಂಡಿದ್ದಲ್ವ ಮಟನ್, ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಸಾಲೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನೋಡಿ, ನಾನು ಈ ಥರ ಮ್ಯಾನೇಜ್ ಮಾಡ್ಕೊತೀನಿ. ನಾನ್ ವೆಜ್ ಏನಾದರೂ ತಂದ್ರೆಗಿನ ಎರಡು ಒಟ್ಟೊಟ್ಟಿಗೆ ಫಸ್ಟು ನಾನು ಏನು ಬಿಡಿಸಿಟ್ಕೊಳೋದಕ್ಕೆ ಬೇಕು ಎಲ್ಲವನ್ನೂ ಕರೆಕ್ಟಾಗಿ ಬಿಡಿಸಿಟ್ಕೊಂಡ್ಬಿಟ್ಟು ಆಮೇಲೆ ಕರೆ ಎರಡೂ ಒಂದೇ ಸಲ ಸ್ಟಾರ್ಟ್ ಮಾಡಿಬಿಡ್ತೀನಿ. ಈ ಕಡೆ ಫಿಶನ್ನು ಆಯಿತು, ಈ ಕಡೆ ಮಟನು ರೆಡಿ ಆಗಿಬಿಡುತ್ತೆ ಅಂದ್ಬಿಟ್ಟು ಎರಡು ಒಂದೇ ಸಲ ಸ್ಟಾರ್ಟ್ ಮಾಡ್ಕೊತೀನಿ. ಮಟನು ಸ್ವಲ್ಪ ಗ್ರೇವಿ ಜಾಸ್ತಿ ಇದ್ದರೆ ಚೆನ್ನಾಗಿ, ನೀವು ನೀರು ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ನೋಡಿ, ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ರಜೆ ಇರೋದ್ರಿಂದ ಎಷ್ಟು ಹೊರಗಡೆ ಮನೆಗೆಲ್ಲ ಸಾಮಾನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಎಷ್ಟೊಂದು ಗಲಾಟೆ ಮಾಡ್ತಾಯಿದ್ದಾರೆ. ನಮ್ಮ ಯಜಮಾನ್ರು ಮನೆಯಲ್ಲೇ ಕೆಲಸ ಮಾಡೋದ್ರಿಂದ ಅವ್ರಿಗೆ ಎಷ್ಟು ತೊಂದರೆ ಆಗ್ತಿತ್ತು ಅವತ್ತು. ಇವಾಗ ಟೈಮ್ ಆಲ್ರೆಡಿ ಒಂದು ಒಂದೂವರೆ ಆಗಿಬಿಟ್ಟಿತ್ತು. ನನ್ನ ಮಗನಿಗೆ ಹೊಟ್ಟೆ ಹಸಿವಾಗೋದ್ರಿಂದ ಇನ್ನೂ ಅಡುಗೆ ಆಗಿಲ್ಲ ಅಂತ ಕೇಳೋಕೆ ಬರ್ತಾಯಿದ್ದೆ. ನೋಡಿ, ಆಲ್ರೆಡಿ ಫಿಶ್ಶು ಮತ್ತು ಮಟನ್ ಎರಡನ್ನೂ ರೆಡಿಯಾಗಿತ್ತು. ಹಾಗೆ ನಮ್ಮ ಮನೇಲಿ ಯೂಸಲಿ ನಾನ್ ವೆಜ್ ಮಾಡಿವಿ ಅಂದರೆ ಕಂಪಲ್ಸರಿ ರೊಟ್ಟಿ ಮಾಡೇ ಮಾಡ್ತೀವಿ. ನಾನಿವಾಗ ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಯೂಸಲಿ ನಾನ್ ವೆಜ್ ಏನಾದರೂ ತಿಂತೀವಿ ಅಂತಂದರೆ, ಮಕ್ಕಳಿಗೆ ಏನಾದರೂ ಕೊಡ್ತೀವಿ ಅಂತಂದರೆ ಸ್ವಲ್ಪ ಬೇಗನೆ ಕೊಟ್ಬಿಡಿ. ಯಾಕಂದರೆ ಅವ್ರಿಗೆ ಡೈಜೆಷನ್ ಮಾಡ್ಕೊತಾರೆ. ಇವಾಗ ಸ್ಕೂಲ್ಗೆಲ್ಲ ಹೋಗಿ ಬಂದುಬಿಟ್ಟು ಫುಲ್ ಆಟ ಆಡಿ ಟಯರ್ಡ್ ಆಗಿರ್ತಾರಲ್ವ, ಮಟ್ ನಾನ್ ವೆಜ್ ಏನಾದರೂ ತಿಂದರೆ ಹಾಗೆ ತಕ್ಷಣ ಮಲ್ಕೋಬಾರ್ದು. ಅದು ಹೆಲ್ತ್ಗೆ ಒಳ್ಳೆಯದೂ ಅಲ್ಲ, ಡೈಜೆಷನು ಸರಿಗೆ ಆಗೋದಿಲ್ಲ ಮಕ್ಕಳಿಗೆ. ಬೆಳಿಗ್ಗೆ ಇರಿಟೇಟ್ ಆಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ನೈಟ್ ಟೈಮ್ ಏನಾದರೂ ನಾನ್ ವೆಜ್ ಕೊಡ್ತಾಯಿದ್ದೀರಾ ಅಂತ ಅನ್ನೋದಿದ್ರೆ ಒಂದು ಏಳು ಗಂಟೆ ಏಳುವರೆಗೆಲ್ಲ ಕೊಟ್ಬಿಡಿ. ಅವ್ರು ಮಲ್ಕೊಳೋದು ಒಂಬತ್ತು ಗಂಟೆ, ಎಂಟೂವರೆ ಒಂಬತ್ತು ಗಂಟೆ ಆದರೂ ಅಷ್ಟರೊಳಗೆ ಅವ್ರು ಆಟ ಆಡಿ ಅರ್ಧ ಡೈಜೆಷನ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಬೆಳಿಗ್ಗೆ ಎದ್ದಾಗೂ ಖುಷಿಯಾಗಿ ಎದ್ದಾಳ್ತಾರೆ. ಇಲ್ಲಾಂದರೆ ಹೊಟ್ಟೆ ಎಲ್ಲ ಗ ಸರಿ ಇರೋದಿಲ್ಲ, ಹಠ ಮಾಡ್ಕೊತ ಎದ್ದಾಳ್ತಿರ್ತಾರೆ. ಅದಕ್ಕೋಸ್ಕರ ಏನಾದರೂ ನಾನ್ ವೆಜ್ ಕೊಡೋದಿತ್ತಂದ್ರೆಗಿನ ಬೇಗ ಕೊಟ್ಬಿಡಿ ಮಕ್ಕಳಿಗೆ, ಹೆಲ್ತ್ಗೆ ತುಂಬ ಒಳ್ಳೆಯದು. ಅದು ಮಕ್ಕಳಿಗೆ ಅಂತನಲ್ಲ, ನಮಗೂ ಒಳ್ಳೆಯದು. ನಾವು ಊಟ ತಿಂದಾದಮೇಲೆ ಎರಡು ತಾಸುವರೆಗೂ ನಾವು ಎದ್ದಿರಬೇಕಂತೆ, ಆವಾಗ ತಾನೇ ಅದು ನೀಟಾಗಿ ಡೈಜೆಷನ್ ಆಗುತ್ತೆ, ನಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ನಾವು ಊಟ ಮಾಡೋದ್ರೊಳಗೆ ನಾವು ತಿಂದಿರ್ತಕ್ಕಂಥ ಊಟ ಎಲ್ಲ ಚೆನ್ನಾಗಿ ಡೈಜೆಷನ್ ಆಗಿಬಿಡ್ಬೇಕು. ಆವಾಗ ತಾನೇ ನಮಗೂ ಹೆಲ್ತ್ಗೆ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು, ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ರೊಟ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಿಟ್ಟೆಲ್ಲ ಕಲಿಸ್ಕೊಂಬಿಟ್ಟು ರೊಟ್ಟಿ ಮಾಡ್ತೇನೆ. ಯೂಸಲಿ ನಮ್ಮ ಮನೇಲಿ ನಾನ್ ವೆಜ್ ಮಾಡಿವಿ ಅಂದರೆ ಕಂಪಲ್ಸರಿ ರೊಟ್ಟಿ ಇರಲೇಬೇಕು. ಯಾವಾಗಾದರೂ ಅಷ್ಟೇ, ಬೆಳಗ್ಗೆ ನಾನು ಯೂಸಲಿ ಬೆಳಗ್ಗೆ ಟಿಫಿನ್ಗೆ ರೊಟ್ಟಿ ಮಾಡೀನಿ ಅಂದರೆ ನೈಟ್ ನಾನ್ ವೆಜ್ ಮಾಡೀವಿ ಅಂದರೆ ಕಂಪಲ್ಸರಿ ಮತ್ತೆ ರೊಟ್ಟಿ ಮಾಡ್ತೀನಿ. ఎందుಕಂದರೆ ನಾವು ಏನು ಇಷ್ಟಪಟ್ಟು ತಿಂತೀವಿ ಅದನ್ನು ಮಾಡ್ಕೊಂಡು ತಿಂದರೆ ನಮಗೆ ಚೆನ್ನಾಗಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಅದರಲ್ಲೂ ನಮ್ಮ ಯಜಮಾನ್ರಿಗೆ ನಮ್ಮ ಮಕ್ಕಳಿಗೆ ಅಂದರೆ ರೊಟ್ಟಿ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಅವ್ರು ಏನು ಇಷ್ಟಪಡ್ತಾರೋ ಅದನ್ನೇ ಮಾಡಿಕೊಡ್ತೀನಿ. ನಾವು ನಾಲ್ಕೇ ಜನ ಇರೋದ್ರಿಂದ ಜಾಸ್ತಿ ರೊಟ್ಟಿ ಏನು ಬೇಕಾಗಲ್ಲ, ಒಂದು ಹತ್ತು ಹನ್ನೆರಡು ರೊಟ್ಟಿ ಸುಟ್ಟಿನಂದರೆ ಅದರಲ್ಲಿ ಇನ್ನೂ ಒಂದು ಎರಡು ಮೂರಾದರೂ ಉಳಿದಿರುತ್ತೆ ರೊಟ್ಟಿ. ಅದನ್ನು ಮತ್ತೆ ಬೆಳಗ್ಗೆ ಇಲ್ಲ ನೈಟು ತಿಂದು ಸರಿ ಮಾಡಿಬಿಡ್ತೀನಿ. ನಾನು ಇವಾಗ ರೊಟ್ಟಿ ಒಂದು ಹತ್ತು ರೊಟ್ಟಿ ಮಾಡಿದ್ದೆ, ಅದರಲ್ಲಿ ಇನ್ನೂ ಎರಡು ರೊಟ್ಟಿ ಮಿಕ್ಕಿತ್ತು. ಮತ್ತು ನೈಟು ಏನೇ ನಾನ್ ವೆಜ್ ಉಳ್ದಿತ್ತು ಅಂದ್ಬಿಟ್ಟು ಅದನ್ನೇ ತಿಂದ್ಬಿಟ್ಟು ಸರಿ ಮಾಡ್ಕೊಂಡ್ವಿ. ನನ್ನ ವೀಡಿಯೋ ನಿಮಗೆ ಏನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಫ್ರೆಂಡ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡಿ. ಇನ್ನೂ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಂದರೆ ನಿಮ್ಮ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ, ನಾನು ಅದನ್ನು ನಾನು ಮಾಡಿ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ರೊಟ್ಟಿ ಮಾಡ್ತಾಯಿದ್ದೀನಿ, ಮಕ್ಕಳಿಗೆ ಜಗಳ ಆಡ್ತಾಯಿದ್ದಾರೆ ಇಬ್ಬರು.
ನನ್ನ ಸಣ್ಣ ಮಗ ಎಷ್ಟು ತುಂಟ ಅಂದರೆ ದೊಡ್ಡವನ್ನೇ ಹೊಡೆಯೋಕೆ ಹೋಗ್ತಾನೆ, ಅಷ್ಟು ಕಿರಿಕಿರಿ, ಅಷ್ಟು ಜಗಳ ಮಾಡ್ತಾರೆ ಇಬ್ಬರು ಮನೇಲಿತ್ತಂದ್ರೆ. ಇನ್ನು ಸ್ಕೂಲಿಗೆ ಹೋಗ್ತಾ ಹೋಗಿದ್ರಂದರೆ ಅಯ್ಯೋ ಮಕ್ಕಳು ಸ್ಕೂಲಿಗೆ ಹೋಗ್ಬಿಟ್ರೆ ಯಾವಾಗ ಬರ್ತಾರೆ ಅನಿಸುತ್ತೆ. ಮನೇಲಿದ್ರಿಗಿನ ಅಷ್ಟು ಕಿರಿಕಿರಿ ಮಾಡ್ತಾರೆ. ನಿಮಗೆ ಯಾವ ಥರ ಅನಿಸುತ್ತೆ ನಿಮ್ಮ ಮಕ್ಕಳು ಮನೇಲಿದ್ರಿಗಿನ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಫ್ರೆಂಡ್ಸ್ please subscribe ಮಾಡ್ಕೊಳ್ಳಿ. ಹಾಗೆ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಮಾಡಿ ಹೇಳಿ, ನಾನು ಆ ಥರ ವೀಡಿಯೋಸ್ನ ನಿಮಗೆ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೇನಾದರೂ ರೊಟ್ಟಿ ಮಾಡೋದು ಫುಲ್ ವೀಡಿಯೋ ಪರ್ಫೆಕ್ಟಾಗಿ ಯಾವ ಥರ ಮಾಡೋದು ಅಂತ ವೀಡಿಯೋ ಬೇಕಂದರೆ ಅದನ್ನು ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ಫುಲ್ ಪರ್ಫೆಕ್ಟಾಗಿ ಯಾವ ಥರ ಮಾಡಬೇಕಂತ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.